ಅಧ್ಯಾಯವಾದ ಅರ್ಜುನ ವಿಷಾದ ಯೋಗವನ್ನು ವಿಸ್ತೃತವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಕುರುಕ್ಷೇತ್ರ ಯುದ್ಧದ ಆರಂಭದ ದೃಶ್ಯವನ್ನು ವಿವರಿಸುತ್ತದೆ. ಅರ್ಜುನನು ಯುದ್ಧಭೂಮಿಯಲ್ಲಿ ತನ್ನ ಬಂಧುಬಳಗದವರನ್ನು ಕಂಡು ದುಃಖಿತನಾಗುತ್ತಾನೆ ಮತ್ತು ಯುದ್ಧ ಮಾಡದಿರಲು ನಿರ್ಧರಿಸುತ್ತಾನೆ. ಇದು ಅರ್ಜುನನ ಮಾನಸಿಕ ಸಂಕಟವನ್ನು ಮತ್ತು ಯುದ್ಧದ ಪರಿಣಾಮಗಳ ಬಗ್ಗೆ ಅವನ ಭಯವನ್ನು ತೋರಿಸುತ್ತದೆ. ಒಂದು. ಯುದ್ಧಭೂಮಿಯ ದೃಶ್ಯ, ಶ್ಲೋಕ ಒಂದರಿಂದ ಹನ್ನೊಂದು. ಧೃತರಾಷ್ಟ್ರನ ಪ್ರಶ್ನೆ, ಶ್ಲೋಕ ಒಂದು. ಧೃತರಾಷ್ಟ್ರನು ಸಂಜಯನನ್ನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಏನಾಗುತ್ತಿದೆ ಎಂದು ಕೇಳುತ್ತಾನೆ. ಧೃತರಾಷ್ಟ್ರನಿಗೆ ತನ್ನ ಮಕ್ಕಳ, ಕೌರವರ ವಿಜಯದ ಬಗ್ಗೆ ಆತಂಕವಿದೆ. ಸಂಜಯನ ವಿವರಣೆ, ಶ್ಲೋಕ ಎರಡರಿಂದ ಆರು. ಸಂಜಯನು ಕೌರವ ಮತ್ತು ಪಾಂಡವ ಸೈನ್ಯಗಳ ರಚನೆಯನ್ನು ವಿವರಿಸುತ್ತಾನೆ. ಭೀಷ್ಮ ಮತ್ತು ದ್ರೋಣರ ನೇತೃತ್ವದಲ್ಲಿ ಕೌರವ ಸೈನ್ಯವು ಬಲವಾಗಿದೆ ಎಂದು ಹೇಳುತ್ತಾನೆ. ಪಾಂಡವರ ಸೈನ್ಯ, ಶ್ಲೋಕ ಏಳರಿಂದ ಹನ್ನೊಂದು. ಸಂಜಯನು ಪಾಂಡವ ಸೈನ್ಯದ ಪ್ರಮುಖ ಯೋಧರಾದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತು ಇತರ ವೀರರ ಬಗ್ಗೆ ಹೇಳುತ್ತಾನೆ. ಪಾಂಡವರ ಸೈನ್ಯವು ಕೂಡ ಬಲವಾಗಿದೆ ಎಂದು ಅವನು ತಿಳಿಸುತ್ತಾನೆ. ಭೀಷ್ಮರ ರಕ್ಷಣೆ ಕೌರವರಿಗೆ ಎಷ್ಟೋ ಮುಖ್ಯವಾಗಿದೆ ಎಂದು ತಿಳಿಸುತ್ತಾನೆ. ಎರಡು. ಅರ್ಜುನನ ವಿಷಾದ, ಶ್ಲೋಕ ಹನ್ನೆರಡರಿಂದ ಮೂವತ್ತು. ಶಂಖನಾದ, ಶ್ಲೋಕ ಹನ್ನೆರಡರಿಂದ ಹತ್ತೊಂಬತ್ತು. ಭೀಷ್ಮ ಮತ್ತು ಪಾಂಡವರ ಸೇನೆಯವರು ಯುದ್ಧದ ಆರಂಭವನ್ನು ಸೂಚಿಸಲು ಶಂಖಗಳನ್ನು ಊದುತ್ತಾರೆ. ಈ ಶಂಖನಾದವು ಯುದ್ಧದ ಭೀಕರತೆಯನ್ನು ಸೂಚಿಸುತ್ತದೆ. ಅರ್ಜುನನ ರಥ, ಶ್ಲೋಕ ಇಪ್ಪತ್ತರಿಂದ ಇಪ್ಪತ್ಮೂರು. ಅರ್ಜುನನು ಕೃಷ್ಣನನ್ನು ತನ್ನ ರಥವನ್ನು ಎರಡೂ ಸೇನೆಗಳ ನಡುವೆ ನಿಲ್ಲಿಸುವಂತೆ ಕೇಳುತ್ತಾನೆ. ಇದರಿಂದ ಅವನು ತನ್ನ ಎದುರಾಳಿಗಳನ್ನು ನೋಡಬಹುದು. ಅರ್ಜುನನ ದುಃಖ, ಶ್ಲೋಕ ಇಪ್ಪತ್ನಾಲ್ಕರಿಂದ ಮೂವತ್ತು. ಅರ್ಜುನನು ತನ್ನ ಎದುರಾಳಿಗಳಲ್ಲಿ ತನ್ನ ಬಂಧುಬಳಗದವರನ್ನು, ಗುರುಗಳನ್ನು ಮತ್ತು ಹಿರಿಯರನ್ನು ಕಂಡು ದುಃಖಿತನಾಗುತ್ತಾನೆ. ಅವನು ತನ್ನವರನ್ನೇ ಕೊಲ್ಲಬೇಕಾದ ಪರಿಸ್ಥಿತಿಯನ್ನು ನೋಡಿ ನೊಂದುಕೊಳ್ಳುತ್ತಾನೆ. ಕುಟುಂಬದವರನ್ನು ಕೊಂದು ರಾಜ್ಯವನ್ನು ಪಡೆಯುವುದು ಅವನಿಗೆ ಬೇಡವಾಗುತ್ತದೆ. ಯುದ್ಧದ ಭೀಕರ ಪರಿಣಾಮಗಳ ಬಗ್ಗೆ ಚಿಂತಿಸುತ್ತಾನೆ. ಮೂರು. ಅರ್ಜುನನ ನಿರಾಶೆ, ಶ್ಲೋಕ ಮೂವತ್ತೊಂದರಿಂದ ನಲವತ್ತೇಳು. ಯುದ್ಧದ ಪರಿಣಾಮಗಳು, ಶ್ಲೋಕ ಮೂವತ್ತೊಂದರಿಂದ ನಲವತ್ಮೂರು. ಅರ್ಜುನನು ಯುದ್ಧದಿಂದ ಉಂಟಾಗುವ ಪಾಪಗಳು ಮತ್ತು ವಿನಾಶದ ಬಗ್ಗೆ ಚಿಂತಿಸುತ್ತಾನೆ. ಕುಟುಂಬದ ನಾಶದಿಂದ ಧರ್ಮವು ನಾಶವಾಗುತ್ತದೆ ಮತ್ತು ಪಾಪಗಳು ಹೆಚ್ಚಾಗುತ್ತವೆ ಎಂದು ಅವನು ಹೇಳುತ್ತಾನೆ. ಅರ್ಜುನನ ನಿರ್ಧಾರ, ಶ್ಲೋಕ ನಲವತ್ನಾಲ್ಕರಿಂದ ನಲವತ್ತೇಳು. ಅರ್ಜುನನು ಯುದ್ಧ ಮಾಡದಿರಲು ನಿರ್ಧರಿಸುತ್ತಾನೆ ಮತ್ತು ತನ್ನ ಆಯುಧಗಳನ್ನು ತ್ಯಜಿಸುತ್ತಾನೆ. ಅವನು ರಥದ ಮೇಲೆ ಕುಳಿತು ದುಃಖಿಸುತ್ತಾನೆ. ಯುದ್ಧದಿಂದ ರಾಜ್ಯ ಸಿಕ್ಕರೂ ಅದು ದುಃಖದಿಂದ ಕೂಡಿದ ರಾಜ್ಯವಾಗುತ್ತದೆ ಎಂದು ಹೇಳುತ್ತಾನೆ. ವಿವರವಾದ ಅಂಶಗಳು. ಧೃತರಾಷ್ಟ್ರನ ಆತಂಕ. ಧೃತರಾಷ್ಟ್ರನ ಪ್ರಶ್ನೆಯು ಅವನ ಅಂಧತ್ವ ಮತ್ತು ಸ್ವಾರ್ಥವನ್ನು ತೋರಿಸುತ್ತದೆ. ಅವನಿಗೆ ಕೇವಲ ತನ್ನ ಮಕ್ಕಳ ವಿಜಯದ ಬಗ್ಗೆ ಮಾತ್ರ ಕಾಳಜಿಯಿದೆ. ಯುದ್ಧಭೂಮಿಯ ವಿವರಣೆ. ಸಂಜಯನ ವಿವರಣೆಯು ಯುದ್ಧಭೂಮಿಯ ಭೀಕರತೆಯನ್ನು ಮತ್ತು ಎರಡೂ ಸೇನೆಗಳ ಬಲವನ್ನು ತೋರಿಸುತ್ತದೆ.
ಅರ್ಜುನನ ಮಾನಸಿಕ ಸಂಕಟ. ಅರ್ಜುನನ ವಿಷಾದವು ಅವನ ಮಾನವೀಯ ಗುಣಗಳನ್ನು ಮತ್ತು ಧರ್ಮದ ಬಗ್ಗೆ ಅವನ ಕಾಳಜಿಯನ್ನು ತೋರಿಸುತ್ತದೆ. ಅವನು ತನ್ನ ಬಂಧುಬಳಗದವರನ್ನು ಕೊಲ್ಲಲು ಇಷ್ಟಪಡುವುದಿಲ್ಲ. ಯುದ್ಧದ ನೈತಿಕ ಪ್ರಶ್ನೆಗಳು. ಅರ್ಜುನನು ಯುದ್ಧದ ನೈತಿಕ ಪರಿಣಾಮಗಳ ಬಗ್ಗೆ ಚಿಂತಿಸುತ್ತಾನೆ. ಅವನು ಯುದ್ಧದಿಂದ ಉಂಟಾಗುವ ಪಾಪಗಳು ಮತ್ತು ವಿನಾಶದ ಬಗ್ಗೆ ಭಯಪಡುತ್ತಾನೆ. ಧರ್ಮದ ನಾಶ. ಅರ್ಜುನನು ಕುಟುಂಬದ ನಾಶದಿಂದ ಧರ್ಮವು ನಾಶವಾಗುತ್ತದೆ ಎಂದು ಹೇಳುತ್ತಾನೆ. ಇದು ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯ ಮಹತ್ವವನ್ನು ತೋರಿಸುತ್ತದೆ. ಅರ್ಜುನನ ನಿರಾಶೆ. ಅರ್ಜುನನ ನಿರ್ಧಾರವು ಅವನ ಮಾನಸಿಕ ಕುಸಿತವನ್ನು ಮತ್ತು ಯುದ್ಧದ ಬಗ್ಗೆ ಅವನ ನಿರಾಶೆಯನ್ನು ತೋರಿಸುತ್ತದೆ. ಈ ಅಧ್ಯಾಯವು ಅರ್ಜುನನ ಮಾನಸಿಕ ಸಂಕಟವನ್ನು ಮತ್ತು ಯುದ್ಧದ ನೈತಿಕ ಪ್ರಶ್ನೆಗಳನ್ನು ಎತ್ತುತ್ತದೆ. ಇದು ಭಗವದ್ಗೀತೆಯ ಉಳಿದ ಭಾಗಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಸುತ್ತದೆ, ಅಲ್ಲಿ ಕೃಷ್ಣನು ಅರ್ಜುನನ ಗೊಂದಲವನ್ನು ಪರಿಹರಿಸುತ್ತಾನೆ ಮತ್ತು ಅವನ ಕರ್ತವ್ಯವನ್ನು ತಿಳಿಸುತ್ತಾನೆ.